ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರಪಂಚದ ಎತ್ತರದ ಪಂಚಲೋಹ ವಿಗ್ರಹವಿರುವ ಏಕೈಕ ಸ್ಥಳವಾದ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರಕ್ಕೆ ನಾವು ಇವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ.
52 ಅಡಿ.
ಸೊ ಮೊದಲನೇ ಬಾರಿ ಏನಾದರೂ ಈ ಒಂದು ಕ್ಷೇತ್ರಕ್ಕೆ ಹೋಗಬೇಕು ಅಂದರೆ ಖಂಡಿತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಹೋಗಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಪೂರ್ತಿಯಾಗಿ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಸೊ ನಾವು ಹೋಗ್ತಾ ಇರೋದು ತುಮಕೂರಿಂದ ಹೋಗ್ತಾ ಇರೋವಂಥದ್ದು. ಸೊ ತುಮಕೂರಿಂದ ತುಮಕೂರು, ತಿಪಟೂರು ಅಥವಾ ಶಿವಮೊಗ್ಗದ ಕಡೆಯಿಂದ ಹೋಗೋರಿಗೆ ಟ್ರೈನಲ್ಲಿ ಯಾವ ರೀತಿಯಾಗಿ ಹೋಗಬಹುದು ಅನ್ನೋದನ್ನು ಪೂರ್ತಿ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಈ ಒಂದು ದೇವಸ್ಥಾನ ತುಂಬ ಪವಿತ್ರವಾದ ದೇವಸ್ಥಾನ, ಹಾಗೆ ತುಂಬ ಜನರ ಒಂದು ಇಷ್ಟಾರ್ಥಗಳನ್ನು ನೆರವೇರಿಸ್ತಿರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ನಮ್ಮ ಎಲ್ಲ ಕಷ್ಟ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಾನು ಮನೆಯಿಂದ ಹೊರಟಿದ್ದು ನಿಯರ್ಲಿ 7 ಗಂಟೆಗೆ ಹೊರಟೆ. 7:20ಕ್ಕೆ ಟ್ರೈನ್ ಇತ್ತು ಕ್ಯಾಸಂದ್ರದಿಂದ, ಪುಷ್ಪಲ್ ಟ್ರೈನು. ನಾನು ಹತ್ತುತ್ತಾ ಇರೋದು ಕ್ಯಾಸಂದ್ರದಿಂದ. ಸೊ ಶಿವಮೊಗ್ಗದ ಕಡೆಯಿಂದ ಬರೋರು ಇದೇ ಟ್ರೈನಲ್ಲಿ ಹತ್ಬೋದು. ಈ ಟ್ರೈನ್ ಏನಂದರೆ 7:27ವರೆಗೆ ಕ್ಯಾಸಂದ್ರ ಬರುತ್ತೆ. ಸೊ ಕ್ಯಾಸಂದ್ರದಿಂದ ಡೈರೆಕ್ಟ್ channapatna ಗೆ ಇದು ಟ್ರೈನ್ ಇರುವಂಥದ್ದು. ಬೇರೆ ಎಲ್ಲೂ ನಾವು ಇಳಿಯೋ ಅಂಥದ್ದು ಹತ್ತೋ ಅಂಥದ್ದು ಯಾವುದೂ ಇಲ್ಲ, ಡೈರೆಕ್ಟ್ ಒಂದೇ ಟ್ರೈನು. ಸೊ ಮೆಜೆಸ್ಟಿಕ್ಕಲ್ಲಿ ನನ್ನ ತಂಗಿ ಜಾಯ್ನ್ ಆದರು. ಸೊ ನಾನು ಇವರಿಂದನೇ ಫಸ್ಟ್ ನಾನು ಈ ಟೆಂಪಲ್ಗೆ ಹೋಗ್ತಾ ಇರೋದು. ನಾನು ಸುಮಾರು ದಿವಸದಿಂದ ಹೋಗಬೇಕು ಈ ದೇವಸ್ಥಾನಕ್ಕೆ ಅಂತ ತುಂಬ ಆಸೆ ಇತ್ತು. ಸೊ ನನ್ನ ಸಿಸ್ಟರ್ ಏನಂದರೆ ಆಲ್ರೆಡಿ ನಾವು ಅವರು 2 ಸಲ ಹೋಗಿದ್ದಾರೆ, ಅವ್ರು ಅಂದ್ಕೊಂಡಿದ್ದು ಒಂದು ಕೆಲಸ ನೆರವೇರಿದೆ. ಸೊ ಹಾಗಾಗಿ ಇದು 3ನೇ ಸಲ ಅವ್ರು ಹೋಗ್ತಾ ಇರೋದು. ಅದರಿಂದಾಗಿ ನಾವು ಕೂಡ ನನ್ನ ತಂಗಿ ಜೊತೆನೇ ಹೋಗ್ತಾ ಇರೋವಂಥದ್ದು. ಸೊ ನನಗಂತೂ ತುಂಬ ದಿವಸದಿಂದ ಈ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಹೋಗಬೇಕು ಅಂದ ತಕ್ಷಣ ಅಂದ್ಕೊಂಡಿದ್ದ ತಕ್ಷಣ ಖಂಡಿತ ಹೋಗೋಕ್ಕಾಗಲ್ಲ. ದೇವ್ರು ಯಾವಾಗ ನಮಗನ್ನು ಕರೆಸ್ಕೊಳ್ತಾರೋ ಅವಾಗೇ ನಮಗೆ ಹೋಗೋಕ್ಕಾಗೋದು. ಸೊ ಗಳಿಗೆ ಅನ್ನೋದು ಕೂಡಬೇಕು ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಸೊ ನಿಯರ್ಲಿ ಒಂದು 3 ಅವರ್ ಜರ್ನಿ. ನಾವು ಮೆಜೆಸ್ಟಿಕ್ಕಿಗೆ ಹೋದ ತಕ್ಷಣನೇ ಇನ್ನೊಂದು ಟ್ರೈನ್ ಇತ್ತು. ಆ ಟ್ರೈನು ಇದಕ್ಕಿನ್ನ ಈ ಟ್ರೈನಿಗಿನ್ನ ಮುಂಚೆ ಹೋಗುತ್ತೆ. ಸೊ ಹತ್ಕೊಳ್ಳೋದಾದರೆ ಆ ಟ್ರೈನ್ಗೆ ಹೋದರೆ ಬೆಟರು. ಬಟ್ ನಮಗೆ ಅಷ್ಟು ಇನ್ಫಾರ್ಮೇಷನ್ ಗೊತ್ತಿಲ್ಲದಲೇ ಇರೋದ್ರಿಂದಾಗಿ ನಾವು ಇದೇ ಟ್ರೈನಲ್ಲೇ ಡೈರೆಕ್ಟ್ ಹೋದ್ವಿ. ಸೊ ಅದಕ್ಕೂ ಇದಕ್ಕೂ ಒಂದು ಕಾಲು ಗಂಟೆ ಡಿಫ್ರೆನ್ಸ್ ಇರುತ್ತೆ. ಬೆಂಗಳೂರಿಂದ ಬರೋರಾದರೆ ಗೌಡಗೆರೆಗೆ 75 ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ ಬೆಂಗಳೂರಿಂದ ಬರೋರು channapatna ಗೆ ಹೋಗಿ channapatna ದಿಂದ ಕೂಡ ಗೌಡಗೆರೆಗೆ ಹೋಗ್ಬೋದು. ಮೈಸೂರಿಂದ ಬರೋರು ಗೌಡಗೆರೆಗೆ 86 ಕಿಲೋಮೀಟ್ರ್ ಇರುತ್ತೆ ಮೈಸೂರಿಂದ. ಹಾಗೆ ಮೈಸೂರಿಂದ ಮದ್ದೂರಿಗೆ ಹೋಗಿ ಆಮೇಲೆ ಗೌಡಗೆರೆಗೆ ಕೂಡ ಬರ್ಬೋದು. ಸೊ ಮಂಡ್ಯ ಇಂದ ಗೌಡಗೆರೆಗೆ 46 ಕಿಲೋಮೀಟ್ರಷ್ಟು ಆಗುತ್ತೆ. ಸೊ ತುಮಕೂರಿಂದ ಬರೋರು ಗೌಡಗೆರೆಗೆ 81 ಕಿಲೋಮೀಟ್ರ್ ಆಗುತ್ತೆ. ಸೊ ತುಮಕೂರಿಂದ ಬರೋರು ಡೈರೆಕ್ಟ್ ಕುಣ್ಗಲ್ಗೆ ಹೋಗಿ ಕುಣ್ಗಲಿಂದ ಕೂಡ ಗೌಡಗೆರೆಗೆ ಬರ್ಬೋದು. ಸೊ ramanagara ದಿಂದ ಒಂದು ಗೌಡಗೆರೆಗೆ 30 ಕಿಲೋಮೀಟ್ರಷ್ಟು ಆಗುತ್ತೆ. ಸೊ ramanagara ದಿಂದ channapatna ಆಮೇಲೆ ಗೌಡಗೆರೆಗೆ ಹೋಗೋವಂಥದ್ದು. ಸೊ ಇಲ್ಲಿ ಏನಂದರೆ ನಾವು ಟ್ರೈನಲ್ಲಿ ಇಳ್ದಿದ್ದ channapatna ಇಳ್ದಿದ ತಕ್ಷಣ ನಾವು ಆಟೋದಲ್ಲಿ ಬರಬೇಕು. ಸೊ ಆಟೋದಲ್ಲಿ 40 ರುಪೀಸ್ ತೊಗೊಳ್ತಾರೆ. ಸೊ ಬಸ್ ಕೂಡ ಅವೈಲೇಬಲ್ ಇದೆ ನಮಗೆ, ಬಟ್ ಆಟೋದಲ್ಲಿ ನಾವು ಬೇಗ ಹೋಗ್ಬೋದು ಅನ್ನೋದಕ್ಕೋಸ್ಕರ ನಾವು ಆಟೋದಲ್ಲೇ ಬಂದ್ವಿ. ಸೊ ನೋಡ್ಬೋದು ಲಕ್ಷಾಂತರ ಜನರು ಇಲ್ಲಿ ಕಾಯನ ಕಟ್ಟಿದ್ದಾರೆ. ಸೊ ಈ ಒಂದು ದೇವಸ್ಥಾನ ಯಾವುದಕ್ಕೆ ಫೇಮಸ್ ಅಂತಂದರೆ ಇಲ್ಲಿ ಬಂದು 7 ವಾರಗಳ ಕಾಲ ಈ ಒಂದು ಕಾಯನ್ನು ಕಟ್ಟಿ ಅವ್ರಿಗೆ ಏನಿರುತ್ತೋ ಕಷ್ಟವನ್ನು ಇಲ್ಲಿ ಹೇಳ್ಕೊಂಡು ಆ ಒಂದು ಕಾಯನ್ನು ಕಟ್ಟೋದ್ರಿಂದ ಅವರ ಕಷ್ಟ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇಲ್ಲಿದೆ. ಈ ದೇವಸ್ಥಾನದ ಬಗ್ಗೆ ಒಂದಿಷ್ಟು ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ನಿಮಗೆ ತಲುಪಿಸ್ತಾ ಇದ್ದೀನಿ. ಸುಮಾರು 18ರಿಂದ 20 ವರ್ಷಗಳ ಹಿಂದೆ 2 ಇಂಚು ಅಗಲ 2 ಇಂಚು ಉದ್ದ ಇರುವಂಥ ಒಂದು ಮೂರ್ತಿ ಸಿಕ್ಕುತ್ತೆ. ಸೊ ಆ ಮೂರ್ತಿಯನ್ನು ಆದ ನಂತರನೇ ಈ ದೇವಸ್ಥಾನ ಒಂದು ನಿರ್ಮಾಣ ಆಗೋದು. ಆದರೆ ಆ ಮೂರ್ತಿಯನ್ನು ಪ್ರತಿ ವರ್ಷಕ್ಕೆ ಒಮ್ಮೆ ಭೀಮನ ಅಮಾವಾಸ್ಯೆಂದು ಆ ಮಧ್ಯರಾತ್ರಿ 2 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಶ್ರೀ ಕ್ಷೇತ್ರದಲ್ಲಿ ಎಲ್ಲ ಭಕ್ತಾದಿಗಳಿಗೂ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿರ್ತಾರೆ. ಹಾಗೆ ಪ್ರತಿಯೊಬ್ಬರು ಕೂಡ ಜಾತಿ ಮತ ಮೇಲು ಕೀಳು ಎಂಬುದು ಯಾವುದು ಇಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಮಾಡಿಕೊಡೋದ್ರ ಜೊತೆಗೆ ಮುಕ್ತವಾಗಿ ಅಭಿಷೇಕವನ್ನು ಮಾಡೋದಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿರ್ತಾರೆ. ಆದರೆ ಒಂದು ದಿನ ಮಾತ್ರ ಅವಕಾಶ ಇರುವಂಥದ್ದು. ಹಾಗೆ ಇಲ್ಲಿ ಒಂದು ಕಾಯನ್ನು ತಗೊಳ್ಬೇಕು, ಒಂದು ಕಾಯಿ ಕಟ್ಟಬೇಕು ಅಂದರೆ ಆ ಪ್ಲೇಸ್ ಇಲ್ಲಿ ಇರುವಂಥದ್ದು. ಇಲ್ಲಿ ನೀವು ಕಾಯಿ ತಗೊಳ್ಳೋದಾದರೆ ಬೇರೆ ಕೌಂಟರ್ ಇರುತ್ತೆ. ಹಾಗೆ ಉಪ್ಪಿನ ಆರತಿ ಬೆಲ್ಲದ ಆರತಿ ಮಾಡ್ತೀನಿ ಅಂತಂದರೆ ಅದಕ್ಕೆ ಬೇರೆ ಕೌಂಟರ್ ಇರುತ್ತೆ. ಸೊ ಉಪ್ಪಿನ ಆರತಿಗೆ 30 ರುಪೀಸ್ ತಗೊಳ್ತಾರೆ. ಹಾಗೆ ಕಾಯಿ ಕಟ್ಟೋರು ತಗೊಳ್ಳೋದಾದರೆ 50 ರುಪೀಸ್ ತಗೊಳ್ತಾರೆ. ಅದರಲ್ಲೇ ನೋಡಿ ಬರೆದಿದೆ, ಸರ್ವ ಸಮಸ್ಯೆ ನಿವಾರಣೆ ಮತ್ತು ಇಷ್ಟಾರ್ಥ ಸಿದ್ಧಿಯ ಹರಕೆಕಾಯಿ ಅಂತ. ಸೊ ಇದನ್ನು ಕಟ್ಟೋದ್ರಿಂದ ನಮ್ಮ ಕಷ್ಟ ಎಲ್ಲ ನೆರವೇರುತ್ತೆ ಅನ್ನೋದು ಒಂದು ಭಕ್ತಾದಿಗಳಲ್ಲಿ ನಂಬಿಕೆ. ಹಾಗೆ ಅಲ್ಲಿ ಬಂದಿರೋಂಥ ಸುಮಾರು ಜನ ಹೇಳಿದ್ದು ಕೂಡ ನಾನು ಕೇಳಿದ್ದೀನಿ. ಅವರು ಅಂದ್ಕೊಂಡು ಏನು ಅಂದ್ಕೊಂಡು ಬಂದಿರ್ತಾರೋ ಸುಮಾರು ಅವರ ಸಮಸ್ಯೆಗಳು ಪರಿಹಾರ ಆಗಿದೆ ಅಂತ. ಸೊ ಇಲ್ಲಿ ಬರೋರು ಸಂತಾನ ಇಲ್ದಲೇ ಇರೋವಂಥವ್ರು ಅಥವಾ ಮದುವೆ ಆಗದಲೇ ಇರೋವಂಥವ್ರು, ಹಾಗೆ ಸರ್ಪದೋಷ ಸಮಸ್ಯೆ ಇರುವಂಥವ್ರು ತುಂಬ ಜನ ಈ ಒಂದು ದೇವಸ್ಥಾನಕ್ಕೆ ಬಂದು ಈ ಒಂದು ದರ್ಶನವನ್ನು, ದೇವರ ದರ್ಶನವನ್ನು ಪಡ್ಕೊಳ್ತಾರೆ. ಹಾಗೆ ಈ ದೇವಸ್ಥಾನ ಕಟ್ಟೋದಕ್ಕೆ ಮೇಯ್ನ್ ಏನಂದರೆ ಕಾರಣ ಅಂದರೆ ನಾಗಸಾಧು ಅಘೋರಿಗಳ ಒಂದು ಅವರ ಒಂದು ಸಲಹೆ ಮೇರೆಗೆ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿರೋ ಅಂಥದ್ದು. ಸೊ 3 ವರ್ಷಗಳ 20 ಜನದ ಸತತ ಪರಿಶ್ರಮದಿಂದ ಈ ಒಂದು ದೇವಸ್ಥಾನ, ಈ ಒಂದು ವಿಗ್ರಹ ನಿರ್ಮಾಣ ಆಗಿರುವಂಥದ್ದು. ಒಬ್ಬ ಮುಸ್ಲಿಂ ವ್ಯಕ್ತಿ ಈ ಒಂದು ವಿಗ್ರಹವನ್ನು ನಿರ್ಮಾಣ ಮಾಡಿರುವಂಥದ್ದು. ಸೊ ಈ ಒಂದು ವಿಗ್ರಹದ ಪ್ರತಿ ಕೈ ಅಂದರೆ ಒಂದೊಂದು ಕೈ ನಿಯರ್ಲಿ 15ರಿಂದ 16 kg ಅಷ್ಟು ವೆಯ್ಟ್ ಬರೋವಂಥದ್ದು. ಹಾಗೆ ಈ ಒಂದು ವಿಗ್ರಹದ ಎಡಗೈಲಿರುವಂಥ ಒಂದು ಕೈಲಲ್ಲಿ ಕಮಲ ಒಂದು ಕಮಂಡಲ ಒಂದು ಇದೆ. ಸೊ ಅದು ನಿಯರ್ಲಿ 100 kg ಇರುವಂಥದ್ದು. ಸುಮಾರು ಈ ಒಂದು ವಿಗ್ರಹ 18 ಭುಜಗಳನ್ನು ಒಳಗೊಂಡಿರುವಂಥದ್ದು. ಈ ಒಂದು ವಿಗ್ರಹವನ್ನು ಪಂಚಲೋಹಗಳಿಂದ ನಿರ್ಮಾಣ ಮಾಡಿದ್ದಾರೆ. ಏನಕ್ಕೆ ಅಘೋರಿಗಳು ಪಂಚಲೋಹದಿಂದ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರು ಅಂತಂದರೆ, ಸೊ ಪಂಚಲೋಹ ಅಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣ. ಸೊ ಈ 5 ಪಂಚಲೋಹಗಳನ್ನು ಉಪಯೋಗಿಸ್ಕೊಂಡು ಈ ಒಂದು ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ. ಸೊ 18 ಭುಜ ಮಾಡೋದಕ್ಕೆ ಮೇಯ್ನ್ ಕಾರಣ ಏನು ಅಂತಂದರೆ, 18 ಶಕ್ತಿ ಪೀಠಗಳಿಗೆ ಹೋದಾಗ ನಮಗೆ ಏನು ಆಶೀರ್ವಾದ ಸಿಗುತ್ತೋ, ಸೊ ಆ ಆಶೀರ್ವಾದ ಈ ಒಂದು ತಾಯಿ chamundeshwari ದರ್ಶನವನ್ನು ಮಾಡಿದಾಗ 18 ಪೀಠಗಳಿಗೆ ಹೋದಂಥ ಆಶೀರ್ವಾದ ನಮಗೆ ಇಲ್ಲೇ ಸಿಗುವಂಥದ್ದು. ಸೊ ಅದರಿಂದಾಗಿ ಇಲ್ಲಿ 18 ಭುಜಗಳನ್ನು ಈ ಒಂದು ವಿಗ್ರಹದಲ್ಲಿ ಮಾಡಿರೋ ಅಂಥದ್ದು. ಸೊ ಬರೋ ಅಂಥ ಭಕ್ತಾದಿಗಳು ಅವರ ಎಲ್ಲ ಸಮಸ್ಯೆಗಳನ್ನು ಈ ತಾಯಿ ನಿವಾರಣೆ ಮಾಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅನ್ನೋದು ಅಘೋರಿಗಳ ಒಂದು ಮಾತಾಗಿತ್ತು. ಸೊ ಅದರಿಂದಾಗಿ 18 ಭುಜಗಳನ್ನು ಮಾಡಿರೋ ಅಂಥದ್ದು. ಸೊ ಪ್ರತಿಯೊಬ್ಬರ ಭಕ್ತರ ಒಂದು ಕೋರಿಕೆ ಇಷ್ಟಾರ್ಥ ಸಿದ್ಧಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ 2021 ಆಗಸ್ಟ್ 8ರಂದು ಭಾನುವಾರ ಈ ಒಂದು ದೇವಸ್ಥಾನವನ್ನು ಲೋಕಾರ್ಪಣೆಯನ್ನು ಆಗಿರುವಂಥದ್ದು. ಈ ಹಿಂದೆ ಇದೆಯಲ್ಲ ದೇವಸ್ಥಾನ, ದೇವರ ಒಂದು ವಿಗ್ರಹದ ಹಿಂದೆ ಇದೆಯಲ್ಲ ಅದು ಸಿಂಹ. ಇದನ್ನು ಫೈಬರಿಂದ ನಿರ್ಮಾಣ ಮಾಡೋರೆ. ನಿಯರ್ಲಿ 8,000 kg ತೂಕವನ್ನು ಅದನ್ನು ಪಂಚಲೋಹದಿಂದ ನಿರ್ಮಾಣವನ್ನು ಮಾಡಿರುವಂಥದ್ದು. ಹಾಗೆ ಒಂದು ದೇವರ ಒಂದು ವಿಗ್ರಹ ಇದೆಯಲ್ಲ, ಸೊ ಆ ವಿಗ್ರಹ ನಿಯರ್ಲಿ 35,000 kgಯಷ್ಟು ವೆಯ್ಟ್ ಇದೆ. ಹಾಗೆ ಇಲ್ಲಿ ಮ್ಯೂಸಿಯಂ ಕೂಡ ಇದೆ. ಸೊ ಖಂಡಿತ ಅದನ್ನು ಕೂಡ ಮಿಸ್ ಮಾಡದೆ ಒಳಗಡೆ ಹೋಗಿ. ಒಳಗಡೆ ಕೂಡ chamundeshwari ತಾಯಿ ವಿಗ್ರಹವನ್ನು ಮಾಡಿದ್ದಾರೆ. ಹಾಗೆ ಲಿಂಗು ಸುಮಾರು ವಿಚಾರಗಳನ್ನ ನೀವು ಒಳಗಡೆ ನೋಡ್ಬೋದು. ಸೊ ಖಂಡಿತ ಅದನ್ನು ಮಿಸ್ ಮಾಡದೆ ನೋಡಿ. ಇದು ದೇವರ ಒಂದು ಮಾಮೂಲಿ ಗರ್ಭಗುಡಿ ಇರುತ್ತಲ್ಲ, ಅಲ್ಲಿಗೆ ಹೋಗುವಂಥ ಒಂದು ಜಾಗ. ಸೊ ನಾವು ಮೊದಲು ಡೈರೆಕ್ಟ್ ಚಾಮುಂಡೇಶ್ವರಿಯ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ಹೋಗಿರೋವಂಥದ್ದು. ಯಾಕೆಂದರೆ ತುಂಬ ಅಂದರೆ ತುಂಬಾ ರಶ್ ಇತ್ತು ನಾವು ಹೋದಾಗ. ನಿಯರ್ಲಿ ನಾವು 1 ಗಂಟೆಗೆ ನಿಂತ್ಕೊಂಡಿದ್ದು 3 ಗಂಟೆ ಆಯಿತು. ಇಲ್ಲಿ ಮೇಯ್ನ್ ಆಗಿ ಅಂದರೆ ವಿಶೇಷವಾದಂಥ ಪೂಜೆ ಯಾವಾಗ ನಡೆಯುತ್ತೆ ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತೆ. ಅದ್ರ ಜೊತೆ ಮಂಗಳವಾರ, ಶುಕ್ರವಾರ ವಿಶೇಷ ಪೂಜೆ ನಡೆಯುತ್ತೆ. ಅವತ್ತಂತೂ ಇಲ್ಲಿ ತುಂಬ ರಶ್ ಇರ್ತಾರೆ. ನೀವು ಬಿಡಿ ದಿನಗಳಲ್ಲಿ ಅಂದರೆ ಯಾವುದೇ ಒಂದು ಎಕ್ಸ್ಟ್ರಾ ಹಬ್ಬ ಹರಿದಿನ ಅಥವಾ ಅಮಾವಾಸ್ಯೆ, ಪೌರ್ಣಿಮೆ ಈ ಥರದ್ದು ಏನೂ ಇಲ್ದಲೇ ಇರೋ ಸಪ್ರೇಟ್ ದಿನಗಳಲ್ಲಿ ಹೋದರೆ ನೀವು ದರ್ಶನವನ್ನು ಚೆನ್ನಾಗಿ ಮಾಡಿಕೊಂಡು ಬರ್ಬೋದು. ಆದರೆ ಈ ಥರ ಸ್ಪೆಷಲ್ ಡೇಸಲ್ಲಿ ಹೋದರೆ ಮಾತ್ರ ತುಂಬ ರಶ್ ಇರ್ತಾರೆ. ಸೊ ತುಂಬ ಕಷ್ಟ ಆಗುತ್ತೆ ನಿಮಗೆ ದರ್ಶನ ಮಾಡ್ಕೊಳ್ಳೋದಕ್ಕೆ. ಸೊ ನಾವು ಹೋಗಿದ್ದು ಅಮಾವಾಸ್ಯೆ ಹಿಂದಿನ ದಿನ ಹೋಗಿದ್ದು. ಮತ್ತು ಇಲ್ಲಿ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆಲ್ಲ ಅಷ್ಟು ಪರ್ಮಿಷನ್ ಕೊಡೋದಿಲ್ಲ ಒಳಗಡೆ. ಸೊ ಆದರೂ ಕೂಡ ನಿಮಗೋಸ್ಕರ ಅಂತ ಸ್ವಲ್ಪ ವೀಡಿಯೋಸ್ನ ನಾನು ಮಾಡಿಕೊಂಡೆ. ಇದು ಏನಂತಂದರೆ, ಸೊ ತೇಲುವ ಕಲ್ಲು ಅಂದರೆ ರಾಮ್ ಸೇತುವೆ ಕಲ್ಲು ಅಂತ ಕೂಡ ಕರೀತಾರೆ ಇದನ್ನು. ಸೊ ಆವಾಗಿನ ಕಾಲದಲ್ಲಿ ಯೂಸ್ ಮಾಡಿ ಸೇತುವೆ ಕಟ್ಟಬೇಕಾದ್ರೆ ಯೂಸ್ ಮಾಡಿರ್ತಾರಲ್ಲ, ಆ ಒಂದು ಕಲ್ಲು ಇದು. ಅಂದರೆ ಇದ್ರ ಕಲ್ಲು ಮೇಲೆ ರಾಮನ ಹೆಸರನ್ನು ಬರೆದಿರೋ ಅಂಥ ಕಲ್ಲು ಅಂತ ಕೂಡ ಹೇಳ್ತಾರೆ. ಇದು ತೇಲೋ ಕಲ್ಲು. ಇದು ನಿಯರ್ಲಿ 20 kgಯಷ್ಟು ವೆಯ್ಟ್ ಇದೆ. ಆದರೂ ಕೂಡ ಅದು ನೀರಲ್ಲಿ ಮುಳುಗೋದಿಲ್ಲ. ಮುಂಚೆ ಅದನ್ನು ಮುಟ್ಟೋದಕ್ಕೆ ಅವಕಾಶ ಕೊಡ್ತಾಯಿದ್ರು, ಬಟ್ ಇವಾಗ ಆ ಥರ ಅವಕಾಶ ಇಲ್ಲ ಅಲ್ಲಿ.
ಅದು ನೋಡ್ಕೊಂಡು ಮುಂದೆ ಬಂದ್ವಿ. ಇಲ್ಲಿ ಒಂದು ಏನು ವಿಶೇಷತೆ ಅಂತಂದರೆ, ನಾವು ಯಾರಿಗಾದ್ರೂ ಸಾಲ ಕೊಟ್ಟಿರ್ತೀವಿ, ಅವ್ರು ವಾಪಸ್ ಕೊಟ್ಟಿರಲ್ಲ. ಆದರೆ ಇಲ್ಲಿ ಬೇಡ್ಕೊಂಡು ಆ ಒಂದು ಕಾಯಿನನ್ನು ಇಲ್ಲಿ ಇಡೋದ್ರಿಂದ ನಾವು ಸಾಲ ಕೊಟ್ಟಿರುವಂಥವ್ರು ವಾಪಸ್ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ನಮ್ಮ ಕಷ್ಟಗಳನ್ನು ಬೇಡಿಕೊಂಡು ಇಲ್ಲಿ ಒಂದು ಆ ಒಂದು ಕಾಯಿನನ್ನು ಇಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಅಂಟುತ್ತೆ ಅಂತ ಹೇಳ್ತಾರೆ, ಬಟ್ ಟ್ರೈ ಮಾಡಿದ್ವಿ, ಅಂಟೋದಿಲ್ಲ. ಬಟ್ ಎಲ್ಲಾದರೂ ಒಂದು ಕಡೆ ನಾವು ಏನಾದರೂ ನಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಕೊಂಡು ಇಡಬಹುದು, ಅದು ಕೂಡ ನೆರವೇರುತ್ತೆ ಅಂತ ಇಲ್ಲಿ ಒಂದು ನಂಬಿಕೆ ಇದೆ. ಜನ ಕೂಡ ತುಂಬ ನಂಬುತ್ತಾರೆ ಇಲ್ಲಿ ಆ ಒಂದು ವಿಷಯವನ್ನು. ಈ ಒಂದು ದೇವಸ್ಥಾನದಲ್ಲಿ ಭೀಮನ ಅಮಾವಾಸ್ಯೆ ಟೈಮಲ್ಲಿ ಜಾತ್ರೆಯನ್ನು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗೆ ನವರಾತ್ರಿ, ಕಡೆ ಕಾರ್ತಿಕ ಈ ಟೈಮಲ್ಲಿ ತುಂಬ ಗ್ರ್ಯಾಂಡಾಗಿ ಇಲ್ಲಿ ಪೂಜೆಗಳನ್ನು ನಡೆಸ್ತಾರೆ. channapatna ನ ಮುಂಚೆ ಬೊಂಬೆಗಳ ನಾಡು ಅಂತ ಇದ್ರು, ಬಟ್ ಇವಾಗಂತೂ ಈ channapatna ದಲ್ಲಿರುವ gowdagere ತುಂಬ ಫೇಮಸ್ ಆದಂಥದ್ದು. ಯಾಕೆಂದರೆ ವಿಶ್ವದಲ್ಲಿ ಅತ್ಯಂತ ಎತ್ತರವಾದಂಥ ಪಂಚಲೋಹದ ವಿಗ್ರಹ ಇದು. ನಿಯರ್ಲಿ 52 ಅಡಿ ಎತ್ತರ ಇರುವಂಥ ವಿಗ್ರಹ. ಇದಕ್ಕೆ ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ, ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ಕೂಡ ಸೇರಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಬಸಪ್ಪನ ಒಂದು ವಿಗ್ರಹ ಏನಂದರೆ, ಮುಂಚೆ ಇದ್ದಿದ್ದಂಥ basavappa ತೀರ್ಕೊಂಡು ಹೋದ್ಮೇಲೆ ಈ ಒಂದು basavappa ಮಂಟಪವನ್ನು ನಿರ್ಮಾಣ ಮಾಡಿರುವಂಥದ್ದು. ಹಾಗೆ ಇಲ್ಲಿರುವಂಥ ಒಂದು ಬಸವಣ್ಣನ, ಅಂದರೆ ಈ basavappa ಸ್ವಾಮಿಗೆ ಭಕ್ತಿಯಿಂದ ಪೂಜೆ ಮಾಡಿ ನಿಮ್ಮ ಮನಸ್ಸಲ್ಲಿರುವಂಥ ಕಷ್ಟವನ್ನು ಹೇಳ್ಕೊಂಡು ಪರಿಹಾರ ಸಿಕ್ಕಿದೆ ಅಂತ ಎಷ್ಟೋ ಜನ ಹೇಳಿದ್ದಾರೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಕೇಳಿಕೊಂಡು ಆ ಕೈನ ಹಿಡಿಯೋದ್ರಿಂದ ಆ ಒಂದು basavappa ಬಲಗಾಲಲ್ಲಿ ಆಶೀರ್ವಾದ ಕೊಡ್ತಾರೆ. ಕೊಟ್ಟರೆ ನೀವೇನು ಅಂದ್ಕೊಂಡಿರ್ತೀರ ಅದು ನೆರವೇರುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇಲ್ಲಿ ಸುಮಾರು ಜನ ಅದಕ್ಕಾಗಿ ಕೂಡ ಕೇಳೋದಕ್ಕೆ ಅಂತಲೇ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಇಲ್ಲಿ ಅನ್ನದಾಸೋಹ ಕೂಡ ನಡೀತಾ ಇರುತ್ತೆ. ಈ ಒಂದು ಬಸಪ್ಪನನ್ನು ಮನೆ ಓಪನಿಂಗು ಅಥವಾ ತಳದಿ ಪೂಜೆ, ಯಾವುದಾದ್ರೂ ಬಿಸ್ನೆಸ್ ಚೆನ್ನಾಗಿ ಆಗಲಿಲ್ಲ ಅಂತಂದರೆ ಈ ಥರ ಒಳ್ಳೆ ಒಳ್ಳೆ ಫಂಕ್ಷನ್ಗಳಿಗೆ ಬಸಪ್ಪನ ಕರ್ಕೊಂಡು ಕೂಡ ಹೋಗ್ತಾರೆ. ಈ ಒಂದು ದೇವಸ್ಥಾನದ ಮಹಿಮೆಯನ್ನು ತಿಳ್ಕೊಂಡು ಸೊ ನಮ್ಮ ರಾಜ್ಯದ ಅಲ್ಲದೆ ಹೊರ ರಾಜ್ಯಗಳಿಂದ ಕೂಡ ಎಷ್ಟೊಂದು ಜನ ಭಕ್ತಾದಿಗಳು ಬಂದು ಈ ದೇವರ ಒಂದು ದರ್ಶನವನ್ನು ಪಡ್ಕೊಂಡು ಹೋಗ್ತಾರೆ. ನೋಡಿದ್ರಲ್ವ, ಇಷ್ಟೊಂದು ಮಹಿಮೆಯುಳ್ಳಂಥ ಈ ಒಂದು chamundeshwari ದೇವಾಲಯವನ್ನು ದರ್ಶನವನ್ನು ಯಾರೆಲ್ಲ ಪಡ್ಕೊಂಡಿದ್ದೀರಾ ಖಂಡಿತ ನನಗೆ ಒಂದು ಕಮೆಂಟ್ ಮಾಡಿ. ನಿಮಗೆ ಎಷ್ಟು ಒಳ್ಳೆಯದಾಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಯಾರಿಗಾದ್ರೂ ವೀಡಿಯೋಸ್ ಮಾಡಬೇಕು ಅಂತಂದರೆ 70 ರುಪೀಸ್ ತೊಗೊಂಡು ಈ ಥರ ದೇವರ ಒಂದು ಸಾಂಗ್ ಹಾಕಿ ವೀಡಿಯೋ ಕೂಡ ಮಾಡಿಕೊಡ್ತಾರೆ. ನಿಮಗೆ ಇಷ್ಟ ಇತ್ತು ಅಂದರೆ ಈ ಥರ ವೀಡಿಯೋ ಕೂಡ ಮಾಡಿಕೊಡ್ಬಹುದು. ಹಾಗೆ ಬಸಪ್ಪನ ವಿಗ್ರಹದ ಹತ್ರ ನೀರನ್ನು ಹಾಕಿಸ್ಕೊಂಡ್ರೆ ಕಾಯಿಲೆ ಕಸಾಲೆ ಅವೆಲ್ಲ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅದನ್ನು ಭಾನುವಾರದೊತ್ತು ಹಾಕ್ತಾರೆ, ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ. ಸೊ ನೋಡಿದ್ರಲ್ಲ, ನಾಗಸಾಧುಗಳ ಪ್ರೇರಣೆ ಮೇಲೆ ಕಟ್ಟಿರುವಂಥ ಈ ಒಂದು chamundeshwari temple, ramanagara ಜಿಲ್ಲೆ, channapatna ತಾಲೂಕು, ಹಾಗೆ ಗೌಡಗೆರೆಯಲ್ಲಿ ಇರುವಂಥ ಈ ಟೆಂಪಲ್ಗೆ. ಸೊ ಖಂಡಿತ ಎಲ್ಲರೂ ಹೋಗಿ, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಈ ದೇವರ ದರ್ಶನ ಪಡ್ಕೊಂಡ್ರೆ ಸೊ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸೊ ಸುಮಾರು ಜನದ ಒಂದು ಮಾತನ್ನು ಕೂಡ ನಾನಲ್ಲಿ ಕೇಳಿದ್ದೀನಿ. ಖಂಡಿತ ಆರಾಮಾಗಿ ರಿಸ್ಕ್ ಇಲ್ದಂಗೆ ಹೋಗ್ಬೋದು. ನೋಡಿ, ನಾನು ಕ್ಯಾಸಂದ್ರದಿಂದ ಹೋಗಿರೋವಂಥದ್ದು. 3 ಜನಕ್ಕೆ 75 ರುಪೀಸ್ ತೊಗೊಂಡಿದ್ದಾರೆ. ಅಂದರೆ ಒಬ್ಬರಿಗೆ 25 ರುಪೀಸ್ ಆಗುತ್ತೆ channapatnaಕ್ಕೆ ಡೈರೆಕ್ಟು. channapatnaದಿಂದ ಅಲ್ಲಿ ಆಟೋಗೆ 40 ರುಪೀಸ್ ಆಗುತ್ತೆ. ನಿಯರ್ಲಿ 65 ರುಪೀಸ್ ಆಗುತ್ತೆ. ಸೊ ಹೋಗೋದಕ್ಕೆ 65, ಬರೋದಕ್ಕೆ 65 ಅಂದರೆ 130 ರುಪೀಸಲ್ಲಿ ಒಬ್ಬ ಮನುಷ್ಯ ಹೋಗಿ ಬರಬಹುದು. ಸೊ ಖಂಡಿತ ನಾನು ಈ ವಿಡಿಯೋ ಮಾಡಿದ ಉದ್ದೇಶನೇ ಅಷ್ಟು. ಸೊ ಟ್ರೈನಲ್ಲಿ ಹೋಗುವಂಥವ್ರಿಗೆ ಈಸಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಖಂಡಿತ ಹೋಗ್ಬಿಟ್ಟು ಬನ್ನಿ. 18 ಪೀಠಗಳಿಗೆ ಹೋದಾಗ ನಮಗೆ ಸಿಗುವಂಥ ಆಶೀರ್ವಾದ ಈ ಒಂದು chamundeshwari ದೇವಾಲಯಕ್ಕೆ ಹೋದಾಗ ಸಿಗುತ್ತೆ ಅಂದರೆ ಯಾಕೆ ನಾವು ಆಶೀರ್ವಾದವನ್ನು ಪಡ್ಕೊಳ್ಬಾರ್ದು? ಸೊ ಖಂಡಿತ ಹೋಗ್ಬಿಟ್ಟು ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿಗೆ ಹೋಗಿ ಯಾರಿಗೆಲ್ಲ ಒಳ್ಳೇದಾಗಿದೆ ಸೊ ಅಂಥವ್ರು ಖಂಡಿತ ಕಮೆಂಟ್ ಮಾಡಿ. ನನಗೂ ಕಮೆಂಟ್ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ, ಹಾಗೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಒನ್ ಡೇನಲ್ಲಿ ಆರಾಮ್ಸೆಗೆ ಹೋಗ್ಬಿಟ್ಟು ಬರಬಹುದು. ನನಗಂತೂ ಹೋಗಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ತುಂಬ ದಿವಸದಿಂದ ಹೋಗಬೇಕು ಅಂದ್ಕೊಂಡಿದ್ದೆ. ಸೊ ತುಂಬ ಅಂದರೆ ಖುಷಿ ಆಯಿತು. ಅಲ್ಲಿಗೆ ಹೋದ್ಮೇಲೆ ಒಂದು ಪಾಸಿಟಿವ್ ಎನರ್ಜಿ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಒಂದು ವೈಬ್ರೇಷನ್ ಅನ್ನೋದು ಆಗುತ್ತೆ. ಸೊ ಖಂಡಿತ ಹೋಗ್ಬಿಟ್ಟು ಬನ್ನಿ. ತುಂಬ ಏನು ರಿಸ್ಕಿ ಇಲ್ಲ, ಆರಾಮ್ಸೆಗೆ ಹೋಗ್ಬಿಟ್ಟು ಬರ್ಬೋದು. ಸೊ ದೇವರ ದರ್ಶನವನ್ನು ಖಂಡಿತ ಮಾಡ್ಕೊಂಡು ಬನ್ನಿ. ಸೊ ನನ್ನ ಸಿಸ್ಟರ್ ಕೂಡ ಹೇಳಿದರು, ಅವ್ರು ಏನು ಅಂದ್ಕೊಂಡು ಕಾಯಿ ಕಟ್ಟಿದ್ರು ಅದು ಅವ್ರಿಗೆ ನೆರವೇರಿದೆ ಅಂತ. ಸೊ ನನಗೂ ಕೂಡ ತುಂಬಾ ಖುಷಿ ಆಯಿತು. ತಾಯಿ chamundeshwari ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಈ ಜಾಗಕ್ಕೆ ಬರ್ತಾರೆ. ಇದು ramanagara ಜಿಲ್ಲೆ, channapatna ತಾಲೂಕು, gowdagere ಈ ಒಂದು ಪ್ಲೇಸಲ್ಲಿ ಇರುವಂಥದ್ದು. ಸೊ ಖಂಡಿತ ಮಿಸ್ ಮಾಡದೆ ಹೋಗಿ ತಾಯಿ chamundeshwari ತಾಯಿಯ ಆಶೀರ್ವಾದನ ಪಡ್ಕೊಂಡು ಬನ್ನಿ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಏನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you. Next ವಿಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.